ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದ ಪ್ರತಿ ಸರ್ಕಾರಿ ದವಾಖಾನೆಯಲ್ಲಿ ಹಣ ಲೂಟಿ ಮಾಡ್ತಿದ್ದಾರೆ. ಒಂದು ಸ್ನೇಹಿತರೆ, ಈಗ ಉದಾಹರಣೆಗೆ ಈಗ ಯಾವುದೇ ಒಂದು ಜಿಲ್ಲಾ ಆಸ್ಪತ್ರೆ ಆಗ್ಬೋದು, ತಾಲೂಕು ಆಸ್ಪತ್ರೆ ಆಗ್ಬೋದು, ಅಥವಾ ಒಂದು ಹಳ್ಳಿ ಹಳ್ಳಿ ಸರ್ಕಾರಿ ಆಸ್ಪತ್ರೆ ಮಾಡಿದಾರಲ್ಲ, ಅಲ್ಲಿ ಸುಮಾರು 400 ರೂಪಾಯಿ ತಗೋತಾರೆ, 500 ರೂಪಾಯಿ ತಗೋತಿದ್ದಾರೆ, 1000 ರೂಪಾಯಿ ತಗೋತಿದ್ದಾರೆ. ಈಗ ಸರ್ಕಾರಿ ಆಸ್ಪತ್ರೆ ಕೂಡ ಒಂದು ಪ್ರೈವೇಟ್ ಆಸ್ಪತ್ರೆಗತೆ ಆಗ್ತಿದ್ದಾವೆ. ಯಾಕಂದ್ರೆ ಸರ್ಕಾರದಿಂದ ನರ್ಸ್ಗಳಿಗೆ ಹಣ ಸಿಗತ್ತೆ, ಅದ ನಂತರ ಡಾಕ್ಟರ್ಗಳಿಗೆ ಸರ್ಕಾರದಿಂದ ಅಮೌಂಟ್ ಕೊಡ್ತಾರೆ, ಅಂದ್ರೆ ಸ್ಯಾಲ್ರಿ ಕೊಡ್ತಾರೆ. ಅದನ್ನ ಬಿಟ್ಟು ಈಗ ಬಂದಿರ್ತಾರಲ್ಲ, ತೋರ್ಸೋದಕ್ಕೆ ಬಂದಿರ್ತಾರಲ್ಲ ಸಾರ್ವಜನಿಕರು, ಅವರಿಂದ ಹಣ ಲೂಟಿ ಮಾಡ್ತಿದ್ದಾರೆ. ಈ ಒಂದು ಮಾಹಿತಿ ಸರ್ಕಾರಕ್ಕೆ ಗೊತ್ತೇ ಇಲ್ಲ. ಪಾಪ ನಾವು ಸರಿಯಾಗಿ ಕೆಲಸ ಮಾಡಿಸೋದಕ್ಕೆ ಅವಕಾಶ ಕೊಡ್ತಾ ಇದೀವಿ, ಪಾಪ ಜನರಿಂದ ಒಳ್ಳೇದು ಮಾಡ್ತಾ ಇದೀವಿ ಅಂತೇಳಿ ಈ ಒಂದು ಆರೋಗ್ಯ ಇಲಾಖೆ ಅಧಿಕಾರಿಗಳು ಆರಾಮವಾಗಿ ಅಲ್ಲಿ ಕೂತ್ಕೊಂಡ್ ಬಿಟ್ಟಿದ್ದಾರೆ. ಅವ್ರಿಗೆ ಇದ್ರ ಬಗ್ಗೆ ಗೊತ್ತೇನಿಲ್ಲ. ನೋಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ತುಂಬಾ ಅಂದ್ರೆ ತುಂಬಾ ಲೂಟಿ ನಡೀತಾ ಇದೆ. ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಹೋದ್ರು ಕೂಡ 1000 ರೂಪಾಯಿ 2000 ಗಟ್ಟಲೆ ತಗೋತಿದ್ದಾರೆ. ಇದ್ರ ಬಗ್ಗೆ ಮಾಹಿತಿ ಈ ಒಂದು ಆರೋಗ್ಯ ಸಚಿವರಿಗೆ ಗೊತ್ತೇ ಇಲ್ಲ ಅನ್ಸುತ್ತೆ, ನಿದ್ದೆ ಮಾಡ್ತಿದ್ದಾರೆ ಅನ್ಸುತ್ತೆ ಅವ್ರ ಪಾಪ. ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ಮ ಕಾಂಡದ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಪ್ರತಿ ಒಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವು ಕೂಡ ಇಂದ ನಾಳೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗೇ ಹೋಗ್ತಾರ, ಇವತ್ತಲ್ಲಿ ನಾಳೆ ಹೋಗೇ ಹೋಗ್ಬೇಕು ಅನ್ಸತ್ತೆ, ಹೋಗೇ ಹೋಗ್ತಾರ. ಅದಕ್ಕಿಂತ ಮುಂಚಿತ ವಿಡಿಯೋ ನೋಡಿ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಈಗ ಪ್ರೈವೇಟ್ ಆಸ್ಪತ್ರೆ ಅದು ಅವ್ರು ಕೊಟ್ಟಂತ ಅವರೇ ರೇಟ್ ಫಿಕ್ಸ್ ಮಾಡಿರ್ತಾರೆ, ಇಷ್ಟೆಷ್ಟು ಕೊಡ್ಬೇಕಂತೇಳಿ ಒಂದು ಇಂಜೆಕ್ಷನ್ ಒಂದು ತೋರಿಸೋದಕ್ಕೆ. ಅದು ಪ್ರೈವೇಟ್ ಆಸ್ಪತ್ರೆ ಬಗ್ಗೆ ಮಾತಾಡಲ್ಲ, ಅದು ಅವ್ರ ಮನಸ್ಸಿಗೆ ಬಂದಂತೆ ಅದಿರತ್ತೆ. ಕೆಲವು ಕಡೆ ಪ್ರೈವೇಟ್ ಆಸ್ಪತ್ರೆ ಕೂಡ ಬಿಸ್ನೆಸ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಈಗ ಬರೇ ಒಂದು ಇಂಜೆಕ್ಷನ್ ಮಾಡೋದಕ್ಕೆ 1000 ಗಟ್ಟಲೆ 2000 ಗಟ್ಟಲೆ ತಗೋತಿದ್ದಾರೆ. ಬರೇ ಏನೂ ಇರಲ್ಲ, ಹೈ ಡೋಸ್ ಕೊಡೋದು, ಇಂಜೆಕ್ಷನ್ ಮಾಡೋದು, ಅವ್ರಿಗೆ 2,500 3,000 ಗಟ್ಟಲೆ ಇದು ಮಾಡೋದು. ಅವರು ಡಾಕ್ಟರ್ ಒಂದು ಪದವಿ ಕೂಡ ಮುಗಿಸಿರಲ್ಲ, ಆದ್ರೂ ಕೂಡ ಡಾಕ್ಟರ್ನ ಆಗಿರ್ತಾರೆ. ಅಂಥವ್ರಿಗೆ ಒದ್ದು ಒಳಗೆ ಹಾಕಬೇಕು. ಅದನ್ನೆಲ್ಲ ಬಿಟ್ಟು ಈ ಒಂದು ಈ ಒಂದು ಆರೋಗ್ಯ ಸಚಿವರು ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ ಅನ್ಸುತ್ತೆ. ಯಾಕರೆ ಆರೋಗ್ಯ ಸಚಿವರಾಗ್ತಾರೋ ಗೊತ್ತಿಲ್ಲ. ಸುಮ್ಮನೆ ಅವ್ರಿಗೆ ಕನ್ನಡ ಓದೋದಕ್ಕೆ ಬರಲ್ಲ, ಕೆಲವೊಂದು ಸಚಿವರವರಿಗೆ ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ, ಇಂಥವ್ರು ಸಚಿವರು ಹಾಕುತ್ತಿದ್ದಾರೆ. ಅದು ನಮ್ಮ ಒಂದು ಕರ್ನಾಟಕ ರಾಜ್ಯ ಎಲ್ಲ ಒಂದು ಜನರು ಆಯ್ಕೆ ಮಾಡಿರುವಂತ ಪರಿಸ್ಥಿತಿ. ಅಂಥವ್ರು ಎಲ್ಲಾದ್ರೂ ಹೋಗ್ಬೇಕು, ಇಂಥ ಒಂದು ಕೆಲಸನ ಬಿಟ್ಟು. ನೋಡಿ, ಈ ಒಂದು ಪೀಟಿಗೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಇದು ಪ್ರತಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಏನಂದ್ರೆ ಹಣವನ್ನ ಲೂಟಿ ಮಾಡೋದು. ಈಗ ಎಲ್ಲ ಸರ್ಕಾರದಿಂದ ಉಚಿತ ಕೊಡ್ತಾ ಇದೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತವಾಗಿ ಕೊಡೋದಲ್ಲ. ಈ ಒಂದು ಫೋಟೋ ತೆಗಿಯೋಕೆ 200 ರೂಪಾಯಿ, ಅದ ನಂತರ ತೋರಿಸೋದಕ್ಕೆ 200 ರೂಪಾಯಿ, ಈ ಒಂದು ರಕ್ತ ಚೆಕ್ ಮಾಡೋದಕ್ಕೆ 300 ರೂಪಾಯಿ, ಅದ ನಂತರ ಏನಾದ್ರೂ ಇಂಜೆಕ್ಷನ್ ಮಾಡೋ ಒಂದು ಇಂಜೆಕ್ಷನ್ ಕೊಡ್ಬೇಕಂದ್ರೆ, ಟ್ಯಾಬ್ಲೆಟ್ ಕೊಡ್ಬೇಕಂದ್ರೆ 200 ರೂಪಾಯಿ, 300 ರೂಪಾಯಿ, ಈ ರೀತಿ ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ದಯವಿಟ್ಟು ಆರೋಗ್ಯ ಇಲಾಖೆ ಸಚಿವರು ನಿದ್ದೆ ಮಾಡೋದನ್ನ ಬಿಟ್ಟು ದಯವಿಟ್ಟು ಸರ್ಕಾರಿ ಆಸ್ಪತ್ರೆ ಕಡೆ ಸ್ವಲ್ಪ ಗಮನ ಕೊಡಿ. ಎಲ್ಲಿದ್ದೀರಾ ಅಲ್ಲೇ ಬರೋದು, ಅಥವಾ ನಿಮ್ಮ ಒಂದು ಸರ್ಕಾರಿ ಆಸ್ಪತ್ರೆ ಕಡೆ ಸ್ವಲ್ಪ ಗಮನ ಕೊಡಿ. ಯಾಕಂದ್ರೆ ಅಲ್ಲಿರುವಂತ ಅಧಿಕಾರಿಗಳು ಸಾರ್ವಜನಿಕರಿಂದ ಹಣ ಲೂಟಿ ಮಾಡ್ತಿದ್ದಾರೆ. ಸ್ವಲ್ಪ ಕಣ್ಣು ತೆರೆಯಿರಿ. ಈಗ ನಿದ್ದೆ ಮಾಡೋದು ಬಿಟ್ಟು ಸ್ವಲ್ಪ ಕಣ್ಣು ತೆರೆದ್ರೆ ತುಂಬಾ ಹೆಲ್ಪ್ ಆಗತ್ತೆ ಸಾರ್ವಜನಿಕರಿಗೆ. ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರೇ ಬರ್ತಾರೆ ಹೊರತು ಶ್ರೀಮಂತರಂದ್ರೆ ಯಾರೂ ಬರೋದಿಲ್ಲ. ಮಧ್ಯಮ ವ್ಯಕ್ತಿಗಳು, ಅದೇ ರೀತಿಯಾಗಿ ಬಡ ವ್ಯಕ್ತಿಗಳು ಅಷ್ಟೇ ಬರ್ತಾರೆ. ಪಾಪ ಅಂಥವ್ರಿಂದಲೇ ಹಣ ಲೂಟಿ ಮಾಡ್ತಿದ್ದಾರೆ ನರ್ಸ್ಗಳು, ಈ ಒಂದು ಡಾಕ್ಟರ್ಗಳು. ಇಂಥವ್ರಿಗೆ ದಯವಿಟ್ಟು ತೆಗಿಸಿ ಮತ್ತು ಬೇರೆದವ್ರನ್ನ ಕರ್ಕೋಬೇಕು, ಅವರನ್ನ ಹುದ್ದೆಯಿಂದ ವಜಾಗೊಳಿಸ್ಬೇಕಂತ ವಿನಂತಿ ಸಾರ್ವಜನಿಕರು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಲೈಫ್ ರೂಪಾಯಿ ತಿಳಿಸ್ಕೊಡ್ತೇನೆ, ಯಾವ್ಯಾವ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ. ವಿಡಿಯೋ ಕೂಡ ಬಂದಿದ್ದಾವೆ, ಹಲವಾರು ವಿಡಿಯೋಗಳು ಲೈಫ್ ರೂಪಾಯಿ ತಿಳಿಸ್ಕೊಡ್ತೇನೆ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ನೋಡಿ. ಇನ್ನೊಂದು ಸರ್ಕಾರದಿಂದ ಮತ್ತೊಂದು ಕಾನೂನಿನಲ್ಲೇ ಈ ರೀತಿಯಾಗಿ ಉಲ್ಲೇಖ ಇದೆ. ಏನಂದ್ರೆ ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರಗಿಂದ ಟ್ಯಾಬ್ಲೆಟ್ ಆಗ್ಬೋದು, ಇಂಜೆಕ್ಷನ್ ಆಗ್ಬೋದು ತರೋದಕ್ಕೆ ಅವಕಾಶ ಇರಲ್ಲ ಸಾರ್ವಜನಿಕರ ಹಚ್ಚಿ. ಅದೆಲ್ಲ ಸರ್ಕಾರ ನೋಡ್ಕೊಳ್ಳತ್ತೆ. ಆ ಒಂದು ಡಾಕ್ಟರ್ ಆಗ್ಬೋದು, ನರ್ಸ್ ಆಗ್ಬೋದು, ಸಾರ್ವಜನಿಕರಿಗೆ ಹೇಳೋದಿಲ್ಲ. ಏನಾದ್ರೂ ಕಡಿಮೆ ಬಿತ್ತಂದ್ರೂ ಕೂಡ ಈ ಒಂದು ನರ್ಸ್ ಆಗ್ಬೋದು, ಡಾಕ್ಟರ್ಗಳೇ ತಂದೆ ಅವರಿಗೆ ಇಂಜೆಕ್ಷನ್ ಮಾಡ್ಬೇಕಾಗತ್ತೆ. ಅದನ್ನೆಲ್ಲ ಮಾಡೋದಿಲ್ಲ. ಆ ಒಂದು ಹಣ ಉಳಿಸೋ ಸಲುವಾಗಿನೇ ಈ ಒಂದು ಡಾಕ್ಟರ್ಗಳು, ನರ್ಸ್ಗಳು ಸಾರ್ವಜನಿಕರಿಗೆ ಒಂದು ಚೀಟಿ ಬರೆದು ಕೊಡ್ತಾರೆ. ನೋಡಿರ್ಬೋದು, ಕೆಲವು ಕಡೆ ತಾಲೂಕು ಆಸ್ಪತ್ರೆಯಲ್ಲಿ, ಜಿಲ್ಲಾ ಆಸ್ಪತ್ರೆಯಲ್ಲಿ ಚೀಟಿ ಬರೆದು ಕೊಡ್ತಾರೆ. ಇದನ್ನ ಇಲ್ಲ, ಈಗಿಲ್ಲ, ಇದನ್ನ ತಗೊಂಡ್ ಬರ್ರಿ ಅಂತ ಹೇಳ್ತಾರಲ್ಲ, ಆ ರೀತಿ ಯಾರು ಕೂಡ ಮಾಡಕ್ ಹೋಗ್ಬೇಡಿ. ಅಂತ ಒಂದು ಡಾಕ್ಟರ್ ಕಂಡು ಬತ್ತಂದ್ರೆ ಹತ್ತಿರ ಇರುವಂತ ಆರೋಗ್ಯ ಇಲಾಖೆ ಇರತ್ತಲ್ಲ, ಅಲ್ಲಿ ಕಂಪ್ಲೇಂಟ್ ಮಾಡಿ ಅಂಥವ್ರನ್ನ ವಜಾಗೊಳಿಸ್ತಾರೆ. ಯಾಕಂದ್ರೆ ಆ ಒಂದು ರೂಲ್ಸ್ ಇಲ್ಲೇ ಇಲ್ಲ, ಕಾನೂನಲ್ಲೇ ಇಲ್ಲ ಈ ರೀತಿಯ ಹೊರಗಡೆ ತಂದು ತೋರ್ಸೋದಂತೇಳಿ. ಹೊರಗಡೆ ತಂದು ತೋರ್ಸೋದಾದ್ರೆ ನೀವು ಇಲ್ಲಿ ಯಾಕೆ ಬರ್ತಿದ್ರಿ ಸರ್ಕಾರಿ ಆಸ್ಪತ್ರೆಗೆ? ಎಲ್ಲಿಯಾದ್ರೂ ಹೊರಗಡೆ ಪ್ರೈವೇಟ್ ಹೋಗ್ಬೋದಾಗಿತ್ತಲ್ಲ. ಇಂಥ ಒಂದು ನರ್ಸ್, ಇಂಥ ಒಂದು ಡಾಕ್ಟರ್ ಇದಲ್ಲ, ನಾಚಿಕೆ ಆಗ್ಬೇಕು ನೋಡಿ ಸ್ನೇಹಿತರೆ. ಎಲ್ಲ ವಿಡಿಯೋ ಬಂದಿದ್ದಾವೆ ನನಗೆ. ಕೆಲವು ಜನ ವಾಟ್ಸಪ್ ಮಾಡಿದ್ದಾರೆ, ಇನ್ನು ಕೆಲವು ಜನ Instagram ಕಳಿಸ್ಕೊಟ್ಟಿದ್ದಾರೆ. ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ಹಾಕ್ತೇನೆ. ಇನ್ನೊಂದು ಗದಗ ಜಿಲ್ಲಾ ಸಾರಿ ಗದಗ ತಾಲೂಕು ಸಾರಿ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಅಲ್ಲಿ ಒಂದು ಔಷಧಿ ಕೊಡ್ಬೇಕಂದ್ರೆ ಹೊರಗಡೆ ಬರೆದು ಕೊಡ್ತಿದ್ದಾರೆ. ಅದ ನಂತರ ಒಂದೇನಾದ್ರೂ ಔಷಧಿ ಕೊಡ್ಬೇಕಂದ್ರೂ ಕೂಡ ಹೊರಗಡೆ, ಏನಾದ್ರೂ ತರಿಸ್ಬೇಕಂದ್ರೆ ಕೂಡ ಹೊರಗಡೆ, ಏನಾದ್ರೂ ಟ್ಯಾಬ್ಲೆಟ್ ಬೇಕಂದ್ರೆ ಹೊರಗಡೆ ಬರೆದು ಕೊಡ್ತಾರೆ. ಪಾಪ ಅವ್ನು ಸಾರ್ವಜನಿಕರು ತಗೊಂಡ್ ಬರ್ಬೇಕು. ಈ ರೀತಿಯಾಗಿ ಹದಗೆಟ್ಟ ಒಂದು ಸರ್ಕಾರಿ ಆಸ್ಪತ್ರೆ ಆಗಿದೆ. ಅಲ್ಲಿ ಹೋಗಿ ಯಾರು ವಿಚಾರಣೆ ಮಾಡೋರು ಇಲ್ಲ ಅನ್ಸತ್ತೆ. ದಯವಿಟ್ಟು ಯಾರಾದರೂ ಅಧಿಕಾರಿ ನೋಡ್ತಾ ಇತ್ತಂದ್ರೆ ಅಲ್ಲಿ ಹೋಗಿ ವಿಚಾರಣೆ ಮಾಡಿ. ಇನ್ನೊಂದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಲ್ಲಿ ಕೂಡ ದಿಕ್ಕಾಪಾಲಾಗ್ಬಿಟ್ಟಿದೆ. ಯಾವ್ದಾದ್ರು ಏನಾದ್ರೂ ಮಾಡ್ಬೇಕಂದ್ರೂ ಕೂಡ, ಯಾವ್ದಾದ್ರು ಇಂಜೆಕ್ಷನ್ ಕೊಡ್ಬೇಕಂದ್ರೂ ಕೂಡ, ಯಾವ್ದಾದ್ರು ನೋಡ್ಬೇಕಂದ್ರೂ ಕೂಡ 300, 400 ರೂಪಾಯಿ, 500 ರೂಪಾಯಿ ತಗೋತಿದ್ದಾರೆ. ಅಲ್ಲಿ ಕೂಡ ವಿಚಾರಣೆ ಮಾಡಲೇಬೇಕು. ಪ್ರತಿಯೊಂದು ವಿಡಿಯೋ ಬಂದಿದ್ದಾವೆ, Instagram ಕೊಟ್ಟಿದ್ದೇನೆ, ದಯವಿಟ್ಟು ಅದನ್ನು ನೋಡ್ಕೋಬಹುದು. ನೋಡಿ, ಈ ರೀತಿಯಾಗಿ ನಡೀತಾ ಇದೆ. ಇನ್ನು ಮುಂದೆ ಏನಾದರೂ 1 ರೂಪಾಯಿ ಕೂಡ ತಗೊಂಡ್ರು ಕೂಡ ಕೊಡಾಕ್ ಹೋಗ್ಬೇಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ. ಸರ್ಕಾರದಿಂದ ಹಣ ಬರತ್ತೆ, ರಿಜಿಸ್ಟರ್ ಮಾಡೋ ಸಲುವಾಗಿ 5 ರೂಪಾಯಿ, 10 ರೂಪಾಯಿ ಅಷ್ಟೇ ಕೊಡಬೇಕು. ಅದನ್ನ ಬಿಟ್ಟ ಉಚಿತವಾಗಿರತ್ತೆ, ಪ್ರತಿಯೊಂದು ಉಚಿತ. ಇದನ್ನೆಲ್ಲ ಜನರು ಅರ್ಥ ಮಾಡ್ಕೋಬೇಕು. ಹಣ ಲೂಟಿ ಮಾಡ್ತಿದ್ದಾರೆ ಅವ್ರೀಗ, ಸರ್ಕಾರಿ ಆಸ್ಪತ್ರೆ ಹಣ ಲೂಟಿ ಮಾಡ್ತಿದ್ದಾರೆ, ಅದು ಸಾರ್ವಜನಿಕರಿಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಸರ್ಕಾರ ಆಸ್ಪತ್ರೆ ಹಣ ಲೂಟಿ ಆಗ್ತಾ ಇದೆ, ಸರ್ಕಾರದಿಂದ ಉಚಿತವಾಗಿ ಕೊಡ್ತಿದ್ದಾರೆ. ಆದ್ರೆ ನರ್ಸ್ಗಳು, MBBS ಡಾಕ್ಟರ್ಗಳು, BSN ಡಾಕ್ಟರ್ಗಳು ಇವರೇ ಒಂದು ಲೂಟಿ ಮಾಡ್ತಿದ್ದಾರೆ. ಇದನ್ನೆಲ್ಲ ನಿಲ್ಲಬೇಕು. ಆರೋಗ್ಯ ಇಲಾಖೆ ಸಚಿವರು ಬೇಗ ಎದ್ದೇಳಿ.